ಇನ್ನೇನು ಕೆಲವೇ ದಿನಗಳಲ್ಲಿ ಕೋಚಿಮುಲ್ ಒಂದು ನಿರ್ದೇಶಕರ ಅವಧಿಯು ಸಂಪೂರ್ಣ ಆಗ್ತಾ ಇದೆ. ಅದಕ್ಕೆ ಈ ತಾಲೂಕಿನಿಂದ ಬಹಳಷ್ಟು ಜನ ತಮ್ಮ ಒಂದು ಹೆಸರನ್ನ ಮುಂಚೂಣಿಯಲ್ಲಿ ಬಯಸ್ತಾ ಇದ್ದಾರೆ ಸರ್. ತಾವು ಒಂದು ಸ್ಪರ್ಧಿಸಬೇಕು, ಒಂದು ರೈತಾಪಿ ವರ್ಗಕ್ಕೆ ಒಂದು ಅನುಕೂಲ ಮಾಡುವಂತ ವ್ಯಕ್ತಿತ್ವ ನಿಮ್ಮಲ್ಲಿದೆ ಅಂತ ಹೇಳ್ತಾರೆ ಸರ್. ಅದಕ್ಕೆ ಸಂಬಂಧಿಸಿದಂಗೆ ತಾವೇನೇ ಸರ್, ಈಗಾಗಲೇ ಒಂದು ಸರ್ಕಾರ ಘೋಷಣೆ ಆಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆಗ್ತಾ ಇದೆ ಅಂತ. ಕೋಲಾರ ಜಿಲ್ಲೆಗೆ ವಿಭಜನೆ ಆದ್ರೆ ಯಾವ ರೀತಿಯ ಅನುಕೂಲ ಇದೆ, ಇಲ್ಲ ಯಾವ ರೀತಿ ಸರ್? ಒಟ್ಟಾರೆ ಈ ಹಗರಣದಲ್ಲಿ ಭಾಗಿಯಾಗಿರುವವರಿಗೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಥವಾ ಮುಂದಿನ ದಿನಗಳಲ್ಲಿ ಇಂಥ ಒಂದು ತಪ್ಪು ನಡೆಯದೇ ಇರಬೇಕಾದ್ರೆ ಯಾವ ರೀತಿ ಒಂದು ಕ್ರಮ ಕೈಗೊಳ್ಳಬೇಕು? ತಾಲೂಕಿನ ಪ್ರಮುಖ ರಾಜಕಾರಣಿಗಳಾದಂತಹ Alangur Shivanna ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ಆತ್ಮೀಯವಾದಂತಹ ಸ್ವಾಗತ ಬಯಸ್ತೀವಿ ಸರ್.
ನಮಸ್ಕಾರಪ್ಪ.
ಕೆಲವೇ ದಿನಗಳಲ್ಲಿ ಕೋಚಿಮುಲ್ ಒಂದು ನಿರ್ದೇಶಕರ ಅವಧಿಯು ಸಂಪೂರ್ಣ ಆಗ್ತಾ ಇದೆ. ಅದಕ್ಕೆ ಈ ತಾಲೂಕಿನಿಂದ ಬಹಳಷ್ಟು ಜನ ತಮ್ಮ ಒಂದು ಹೆಸರನ್ನ ಮುಂಚೂಣಿಯಲ್ಲಿ ಬಯಸ್ತಾ ಇದ್ದಾರೆ ಸರ್. ತಾವು ಒಂದು ಸ್ಪರ್ಧಿಸಬೇಕು, ಒಂದು ರೈತಾಪಿ ವರ್ಗಕ್ಕೆ ಒಂದು ಅನುಕೂಲ ಮಾಡುವಂತ ವ್ಯಕ್ತಿತ್ವ ನಿಮ್ಮಲ್ಲಿದೆ ಅಂತ ಹೇಳ್ತಾರೆ ಸರ್. ಅದಕ್ಕೆ ಸಂಬಂಧಿಸಿದಂಗೆ ತಾವೇನ್ ಹೇಳ್ತೀರಾ ಸರ್?
ಅಲ್ಲ, ನಿನ್ನೆ ತಾನೇ GBM ಆಗಿದೆ. ಏನೋ ಮೊನ್ನೆ ಲಾಸ್ಟ್ GBM ಆದಾಗ ಬಾಗೇಪಲ್ಲಿಯಲ್ಲಿ ಮೋಸ್ಟ್ಲಿ ಡಿವೈಡ್ ಆಗೋ ಪರಿಸ್ಥಿತಿ ನನ್ನ ಲೆಕ್ಕಕ್ಕೆ GBM ಅಲ್ಲಿ ಪಾಸ್ ಆಗಿದೆ. ಅದು ಡಿವೈಡ್ ಆದ್ಮೇಲೆ ಏನು ಅದು ಯಾವ ತರ ತಗೊಳ್ತಾರೆ, ತಾಲೂಕು ತಗೊಳ್ತಾರ ಎಲ್ಲ ಏನ್ ಯಾವ ಟೈಪ್ ತಗೋಬೇಕಿನ್ನ ಅದ್ರ ಬಗ್ಗೆ ಏನು ಮಾಹಿತಿ ಸಂಪೂರ್ಣವಾಗಿ ಬಂದಿಲ್ಲ ಇನ್ನ. ಅದೆಲ್ಲ ಮಾಹಿತಿ ಬಂದ ಮೇಲೆ ಅದೇ ನಮ್ಮ ತಾಲೂಕು 2 ಸಿಗುತ್ತಾ 1 ಸಿಗುತ್ತಾ ಗೊತ್ತಿಲ್ಲ, ಗೊತ್ತಿರೋ ಸಬ್ಜೆಕ್ಟ್ ಅದು. ಹಂಗಾಗಿ ಇನ್ನ ಅವಧಿ ಮುಗಿದಿಲ್ಲ, ಇನ್ನು ಎಲೆಕ್ಷನ್ ಅನೌನ್ಸ್ ಆಗಿಲ್ಲ. ಯಾಕಂದ್ರೆ ನೀವು ಹೇಳೋ ಪ್ರಕಾರ ಏನಾದ್ರು ಈ ಎರಡು ಜಿಲ್ಲೆ ಇವಾಗ ಅವಿಭಾಜ್ಯ ಚಿಕ್ಕಬಳ್ಳಾಪುರ ಕೋಲಾರ ಡಿವೈಡ್ ಆದಾಗ ಅದಕ್ಕೆ ಸಂಪೂರ್ಣವಾಗಿ ಒಂದು ಕಾರ್ಯವೈಖರಿ ಬೇಕು, ಆಮೇಲೆ ಎಲೆಕ್ಷನ್ ಪ್ರಾಸೆಸ್ ಬೇಕು, ಆಮೇಲೆ ಕಾನ್ಸ್ಟಿಟ್ಯೂಷನ್ಸ್ ಡಿವೈಡ್ ಆಗಬೇಕು ಎಷ್ಟು ಏನು ಅಂತ. ಅದೆಲ್ಲ ಆದ್ಮೇಲೆ take some lot of time. ನನ್ನ ಲೆಕ್ಕ ಪ್ರಕಾರ ಮಿನಿಮಮ್ 3-4 ಮಂತ್ಸ್ ಬೇಕಾಗುತ್ತೆ. ಆ ಟೈಮಲ್ಲಿ ಇನ್ನ ಸುಮಾರು ಟೈಮ್ ಇದೆ. ಆ ಟೈಮ್ ಇದ್ದಾಗ ಖಂಡಿತ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಎಲ್ಲ ಕಂಪ್ಯೂಟರ್ ನಮ್ಮ ಲೀಡರ್ಸು ವೆಲ್ ವಿಷರ್ಸ್ ಎಲ್ಲ ಕೂತ್ಕೊಂಡು ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕಂತ ಆವಾಗ ಖಂಡಿತವಾಗಿ ಒಳ್ಳೆ ತೀರ್ಮಾನ ತಗೊಳ್ತೀವಿ, ಎಲ್ಲರ ಅಭಿಪ್ರಾಯ ತಗೊಂಡು.
ಸರ್, ಈಗಾಗಲೇ ಒಂದು ಸರ್ಕಾರ ಘೋಷಣೆ ಆಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆಗ್ತಾ ಇದೆ ಅಂತ. ಕೋಲಾರ ಜಿಲ್ಲೆಗೆ ವಿಭಜನೆ ಆದ್ರೆ ಯಾವ ರೀತಿಯ ಅನುಕೂಲ ಇದೆ, ಇಲ್ಲ ಯಾವ ರೀತಿಯ ಅನಾನುಕೂಲಗಳಿದೆ ಸರ್ ರೈತಾಪಿ ವರ್ಗಕ್ಕೆ?
ಇಲ್ಲ, ಆಕ್ಚುಲಿ ಏನಾಗುತ್ತೆ ಅಂದ್ರೆ ಇವಾಗ ಸುಮಾರು ಎರಡು ಜಿಲ್ಲೆಯಿಂದ ಬರ್ಬೇಕಾದ್ರೂ ಈ ಅಡ್ಮಿನಿಸ್ಟ್ರೇಷನ್ ಯಾವಾಗ ಚಿಕ್ಕದಾಗುತ್ತೆ ಅವಾಗ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ ಜನಕ್ಕೆ. ಇವಾಗ ಆ ಕಡೆ ಪ್ರಾಂತದಲ್ಲಿಂದ ಬರ್ಬೇಕಾದ್ರೆ ಆ ಕಡೆ ಸ್ವಲ್ಪ ಎಕ್ಸಾಂಪಲ್ ಬಾಗೇಪಲ್ಲಿ ಗುಡಿಬಂಡೆ ಆಗ್ಬೋದು, ಇಲ್ಲಿಗೆ ಬರೋಕ್ಕೆ ಹೋಗಕ್ಕೆ ತೊಂದರೆ ಆಗುವ ವಿಷಯ ಬಂದಾಗ, ಆಮೇಲೆ ಯಾವುದೇ ಸಮಯ ಬಂದಾಗ ನಾವು ರೈತರಿಗೆ ಸಹಾಯ ಮಾಡುವಂತದನ್ನ ಬಿಟ್ಟು ಬೇರೆ ವ್ಯವಹಾರಕ್ಕೆ ಸ್ಟಾರ್ಟ್ ಆಗೋಗ್ತಾ ಇದೆ ಇವಾಗ. ಸೊ ಹಂಗಾಗಿ ಏನಾಗುತ್ತೆ ಅಂದ್ರೆ ಇವಾಗ ಈ ಕಡೆ ನಮ್ದು ಕೋಲಾರ ಜಿಲ್ಲೆಗೆ ಒಂದಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆದಾಗ ಸೊ ನಮ್ದೇ ಆದಂತ ಒಂದು ಕಾರ್ಯವೈಖರಿ ನಾವು ಮಾಡ್ಕೋಬಹುದು.
ಆಮೇಲೆ ಟೋಟಲ್ ಏನಾಗುತ್ತೆ, ನಮ್ಗೆ ನನ್ನ ಲೆಕ್ಕ ಪ್ರಕಾರ 5 ತಾಲೂಕು ಬರ್ಬೋದು ಅನ್ಸುತ್ತೆ, 5-6 ತಾಲೂಕು ಬರ್ಬೋದು. ಅದಿನ್ನ ಆಮೇಲೆ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ JRF ತಗೊಳ್ತಾರ ಇಲ್ಲ ಮೆಂಬರ್ಸ್ ವೈಸ್ ತಗೊಳ್ತಾರ ಗೊತ್ತಿಲ್ಲ ಅದ್ರ ಬಗ್ಗೆ. ನಿಜವಾಗ್ಲೂ ಸ್ವಾಗತಾರ್ಹ ಇದು. ಏನಾಗುತ್ತೆ ಅಂದ್ರೆ ಈ ಸೋರಿಕೆ ಅದು ಇದೆಲ್ಲ ಸ್ವಲ್ಪ ನೀಟಾಗಿ ತಡೆಗಟ್ಬೋದು ಅಂತ ನನ್ನ ಭಾವನೆ.
ಸರ್, ಮತ್ತೆ ಇತ್ತೀಚೆಗೆ ಇಡೀ ರಾಜ್ಯದಂತ ಸದ್ದು ಮಾಡಿರುವಂತಹ ವಿಚಾರ ಅಂತಂದ್ರೆ ಅವ್ಯವಹಾರ. ಕೋಚಿಮುಲ್ ಏನು ಕೋಚಿಮುಲ್ನಲ್ಲಿ ಅಧಿಕಾರಿಗಳ ಒಂದು ನೇಮಕಾತಿಯಲ್ಲಿ, ಉದ್ಯೋಗದ ನೇಮಕಾತಿಯಲ್ಲಿ ಬಹಳಷ್ಟು ಹಗರಣ ನಡೆದಿದೆ ಅನ್ನೋಂಥ ಸದ್ದು ಮಾಡಿತ್ತು. ಇದ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ಕೈಗೊಳ್ಬೇಕು ಮತ್ತೆ ನಿಗಮ ಮಂಡಳಿ ಏನ್ ಮಾಡ್ಬೋದು ಸರ್?
ಅಲ್ಲ, ಇದು ಟೋಟಲ್ ಆಗಿ 101% ರೈತಾಪಿ ಜನಕ್ಕೆ ಸೇರುವಂತ ಸಮಸ್ಯೆ ಇದು. ಇದರಲ್ಲಿ ಈ ಮಟ್ಟಕ್ಕೆ ಅವ್ಯವಹಾರ ಮಾಡಿದ ನಿಜವಾದ ಶೋಚನೀಯ. ಯಾಕಪ್ಪ ಅಂದ್ರೆ ಬೇರೆ ಯಾವ್ಯಾವ್ದೋ ಮಾಡ್ಬೋದಾಗಿತ್ತು. ಇವತ್ತು ಬಡಪಾಯಿ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಮಕಾನ ತೊಳೆಯಲ್ಲ ಪಾಪ, ಕಸ ಕಡ್ಡಿ ಹಾಕಿ ಹಾಲು ಹಾಕಿ, ಅದರಲ್ಲಿ ಈ ಮಟ್ಟ ವ್ಯವಹಾರ ಮಾಡಿದ ನಿಜವಾಗ್ಲೂ 100%, not 90, 100% ಇದನ್ನ ನಾನು ಸ್ವಾಗತ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ತಾವು ಗೊತ್ತಿದ್ದಂಗೆ ನೀವು ಹೇಳಿದಂಗೆ ಇವಾಗ ಲೋಕಾಯುಕ್ತಾಗ ಹೋಗಿದೆ. ಈ ಮಟ್ಟಕ್ಕೆ ಹೋದಾಗ ಎಲ್ಲಿ ನಾವು ಸಂಪೂರ್ಣವಾಗಿ ನಾವು ನ್ಯಾಯ ಕೊಡೋದು ರೈತರಿಗೆ? ಇದು ರೈತ ಮಕ್ಕಳು ಇವತ್ತು ನಮ್ಮ ಇಡೀ ಬಯಲುಸೀಮೆಯಲ್ಲಿ ಆಗ್ಬೋದು. ಏನಾದ್ರೂ ಇವತ್ತು ನಾವೆಲ್ಲ ಜೀವನ ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ನಮಗೆ ಈ ಹಾಲೇ ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿಯೊಂದು ಸಣ್ಣ ಗ್ರಾಮದಲ್ಲೂ ನಾನು ಇವತ್ತು GBMಗೆ ಹೋಗಿದ್ದೆ, ಅದು ಚಲ್ಲಪಲ್ ಆಗ್ಬೋದು, ಪಾದಪಲ್ ಆಗ್ಬೋದು, ಅಲ್ಲೂ ಸಮೇತ 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಲಾಭ ಬರ್ತಾ ಇದೆ. ಈ ಲಾಭಾಂಶವನ್ನೆಲ್ಲ ಕಂಪ್ಯೂಟರ್ ನಾವು ಏನಕ್ಕೆ ಮುಕ್ತವಾಗಿ ಜನಕ್ಕೆ ಹಾಲು ಹಾಕಿ ನಾವು ಓಟ್ ಹಾಕಿ ಕಳಿಸೋದು? ಅಲ್ಲಿ ಏನಿದೆ ಅಂದ್ರೆ ಏನೋ ಸಹಾಯ ಮಾಡಕ್ಕೆ, ಈ ಸಹಾಯ ಮಾಡಕ್ಕೆ ಆಗದೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡಿರ್ಬೇಕು. ಇದೆಲ್ಲ ಹೋಗಿ ಈ ಮಟ್ಟದಲ್ಲಿ ಹೋಗಿ ನನಗೂ ಅದು ಇನ್ನ ಕಂಪ್ಲೀಟ್ ಆಗಿ ಗೊತ್ತಿಲ್ಲ. ಪೇಪರ್ ನೋಡಿದ್ರೆ ಮಾಧ್ಯಮ ಮುಖಾಂತರ ನೋಡಿದ್ದೀನಿ ಲೋಕಾಯುಕ್ತಕ್ಕೆ ಹೋಗಿದೆ ಅಂತ. ಲೋಕಾಯುಕ್ತಾಗ ಹೋದ ನಿಜವಾದ ಎಷ್ಟು ಅಲ್ಲಿ ವ್ಯವಹಾರ ಆಗಿದೆ, ಲಕ್ಷಗಳೆಲ್ಲ ಸಾವಿರ ಅಂತ ನನಗೆ ಗೊತ್ತಿಲ್ಲ. ಅದಾಗಿದ್ರೆ ಅಂತೂ ಅದು 101% ಅಬ್ಸಲ್ಯೂಟ್ಲಿ ರಾಂಗ್.
ಸರ್, ಒಟ್ಟಾರೆ ಈ ಹಗರಣದಲ್ಲಿ ಭಾಗಿಯಾಗಿರೋರಿಗೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಥವಾ ಮುಂದಿನ ದಿನಗಳಲ್ಲಿ ಇಂಥ ಒಂದು ತಪ್ಪು ನಡೆಯದೇ ಇರ್ಬೇಕಾದ್ರೆ ಯಾವ ರೀತಿ ಒಂದು ಕ್ರಮ ಕೈಗೊಳ್ಬೇಕು ಸರ್?
ಅಲ್ಲಲ್ಲ, ಸಿ, ನಾನು I not Supreme Court judge, High Court judge. ಯಾವ ತರ ತಗೋಬೋದು ಅಂತಲ್ಲ, ಇದನ್ನ ಮುಂದಕ್ಕೆ ರಿಪೀಟ್ ಮಾಡ್ದಂಗೆ ನಾವು ಅದನ್ನ ಮನವೊಲಿಸ್ಬೇಕು. ಅದು ಯಾಕಂದ್ರೆ ಇವಾಗ ಇಂಥ ಕ್ರಮ ತಗೋಬೇಕು, ಇಂಥ ಕ್ರಮ ತಗೋಬೇಕಂದ್ರೆ ಸಿ, ಅದಕ್ಕೆ ತಗೋಬೇಕಾದ್ರೆ ಅದಕ್ಕೆ ಕಾನೂನು ರೀತಿ ತಗೋಬೇಕು.
ನಾನು ವೈಯಕ್ತಿಕ ಮಾತಾಡ್ಬೋದು ತಪ್ಪು ಅಂತ. ಅದು ತಪ್ಪಾದಾಗ ಯಾವ ತರ ಮಾಡ್ಬೇಕು, ನೆಕ್ಸ್ಟ್ ರಿಪೀಟ್ ಆಗದಂಗೆ ಅವರಿಗೆ ಒಂದು ಯಾವ್ದಾದ್ರು ಒಂದು ಪನಿಷ್ಮೆಂಟ್ ಕೊಡ್ಬೇಕು. ಬಿಟ್ರೆ ನಾನು ಆರ್ಡರ್ ಮಾಡೋಕ್ಕೆ ನಾನು ಹೈಕೋರ್ಟ್ ಜಡ್ಜು ಅಲ್ಲ, ಇನ್ಕೋರ್ಟ್ ಯಾರು ಕನಿಷ್ಠ ಪಕ್ಷ ನಾನು ಇದೂ ಇಲ್ಲ. ನಾನು ಒಬ್ಬ ಹಾಲಾಕುವಂತ ಅವನು. ನಾನು ಮುಳಬಾಗಿಲು ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕು ಆಗ್ಬೋದು, ಇಲ್ಲಾಂದ್ರೆ ಎಂಟೈರು ಈ ಕೋಲಾರ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಇದರಲ್ಲಿ ನಾನು ಒಬ್ಬ milk director, milk society VS Alangur society director ಆಗಿ ಅಧ್ಯಕ್ಷ ಆಗಿ ಮಾತಾಡ್ಬೋದು. ಬಿಟ್ರೆ ಯಾವುದೇ ಕಾನೂನು ತರ ತಗೊಳ್ಳೋಕೆ ನನಗೆ ಅಲ್ಲೇನು ಪವರ್ಸ್ ಇಲ್ಲ. ಬಟ್ ಒಬ್ಬ ಅಧ್ಯಕ್ಷನಾಗ ನಾನು ಹೇಳ್ತೀನಿ, ಇದನ್ನ ನೆಕ್ಸ್ಟ್ ರಿಪೀಟ್ ಆಗದಂಗೆ ಮಾಡಬೇಕು ಅಂತ ನನ್ನ ಸಲಹೆ ಅಷ್ಟೆ.
ದೇಶದ ಬೆನ್ನೆಲುಬು ಆರ್ಥಿಕ ವಲಯದಲ್ಲಿ ತಗೊಂಡ್ರೆ ಕೃಷಿ. ಅದೇ ರೀತಿ ನಮ್ಮ ಜಿಲ್ಲೆಯ ಜನರ ಒಂದು ಆರ್ಥಿಕ ಒಂದು ಬೆನ್ನೆಲುಬು ಅಂತಂದ್ರೆ ಹೈನುಗಾರಿಕೆಗೆ ಒಳಪಟ್ಬಿಟ್ಟಿದ್ದಾರೆ.
ಹೌದು,
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್? ಸರ್ಕಾರದ ಗಮನಕ್ಕೆ ತಿಳಿಸಿ.
ಅದೇ ನಾನು ಇವಾಗ ಅವಾಗ ಅದೇ ಹೇಳಿದ್ದು, ಇವತ್ತು ಈ ಸಮಸ್ಯೆ ದೊಡ್ಡ ಬೆಳಿಬೇಕಾದ್ರೆ ದೇವತೆ ಎಂ ಕೃಷ್ಣಪ್ಪನವರು ಅವರು ಮಾಡ್ಬೇಕಾದ್ರೆ ಅಥವಾ ಅವರ ಉದ್ದೇಶ ಏನಪ್ಪಾ ಅಂದ್ರೆ, ಬೇರೆ ಹಸುಗಳು ತಗೊಂಡ್ಬಂದು ಇದು ನಮ್ದು ಬಯಲು ಸೀಮೆ, ಇದು ರೈತಾಪಿ ಜನ ಬದುಕಬೇಕಾದ್ರೆ ಇದು ಒಳ್ಳೆ ಅವಕಾಶ ಅಂತ ಅದನ್ನು ಮಾಡಿಕೊಟ್ಟಿದ್ದು ಮಹಾನುಭಾವರು. ಅದನ್ನ ನಾವು ಸ್ವಂತಕ್ಕೆ ಬಳಸ್ಕೊಂಡು ಮನೆ ಮಠ ಕಟ್ಕೊಂಡು ಹೋಗ್ಬೇಕಾದ್ರೆ ನಾನು I so sorry for that. ಅದಕ್ಕೆಲ್ಲ ಇಲ್ಲ, ಯಾಕಂದ್ರೆ ಅದು ಜನದ ದುಡ್ಡು, ರೈತರ ದುಡ್ಡು. ಅದನ್ನ ಈ ತರ ಅವ್ಯವಹಾರ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ನಿಜವಾಗಲೂ ಅದು ತಪ್ಪದು. ಆಮೇಲೆ ನಾನು ಸರ್ಕಾರ ಗಮನಕ್ಕೆ ಏನಪ್ಪ ತಗೊಂಡ್ಬರ್ತೀನಿ ಅಂದ್ರೆ, ಇವಾಗ ಮೊನ್ನೆ 5 ರೂಪಾಯಿ ದುಡ್ಡು ಕೊಡ್ತಾ ಇದೆ. ಆಮೇಲೆ ನಿನ್ನೆ ಮೊನ್ನೆ ಏನೋ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹಾಲು ಜಾಸ್ತಿ ಮಾಡ್ಬೇಕು ಅಂತ. ನಿಜವಾಗ್ಲೂ ಸ್ವಾಗತ. ಯಾಕಪ್ಪ ಅಂದ್ರೆ ಅದೇ ಜಾಸ್ತಿ ಅದೇನಾಗುತ್ತೆ, ಇವಾಗ ಒಂದು ಬಿಸ್ಲರಿ ಬಾಟ್ಲು, ಒಂದು ಪಾಂಟ, ಕೋಕೋ ಕೋಲಾ ಯಾವುದೇ ಆಗ್ಬೋದು, ಫಿಕ್ಸ್ ಮಾಡೋದು ಕಂಪನಿಯವರು. ಇದನ್ನು ನಾವ್ಯಾಕೆ ಫಿಕ್ಸ್ ಮಾಡಬಾರ್ದು? ಯಾಕಂದ್ರೆ ಇವತ್ತೇನಾಗಿದೆ, ಈ ರೈತಾಪಿ ಜನ ನಿಮ್ಗೆ ಗೊತ್ತಿದೆ, 1 ಲೀಟರ್ ಹಾಲು ಎಷ್ಟು ಕಷ್ಟ ಆಗುತ್ತೆ ಅದು ಮಾಡ್ಬೇಕಾದ್ರೆ. 1 ಲೀಟರ್ ನೀರಿಗೆ ನಾವು ಕದ್ಬೇಕು ದುಡ್ಡು ಕೊಡ್ತೀವಿ. ಯಾರಿಗೆ ನಮ್ಗೆ ಯಾಕೆ ಅಷ್ಟು ದುಡ್ಡು, ನಾವ್ ಯಾಕೆ ಕ್ಲೀನಾಗಿ ಯಾಕೆ ಕೊಡ್ಬಾರ್ದು? ಇವಾಗ ನಮ್ಮ ಈ ಇವರೆಲ್ಲ ಹೋಗ್ತಾರೆ ಪಟ್ಟಣದಲ್ಲಿ, ಏನಕ್ಕೆ ಹೋಗಿ ಮಾಲ್ಗೆ ಹೋಗ್ಬಿಟ್ಟು ಸುಮ್ಮನೆ ರೇಟು ಕೇಳಲ್ಲ, ಸುಮ್ಮನೆ ಇದು ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಯಾಕೆ ನಮ್ಮ ರೈತರಿಗೆ ಯಾಕೆ ಕೊಡಬಾರ್ದು? ಇವಾಗ ನೋಡಿ, ಫಾರ್ ಎಕ್ಸಾಂಪಲ್, ಇವಾಗ same Bisleri bottle 5 star ಹೋಟ್ಲಲ್ಲಿ ಹೋಗ್ಬಿಟ್ರೆ 100 ರೂಪಾಯಿ ಬಾಟ್ಲು, ಇಲ್ಲಿ 20 ರೂಪಾಯಿ ಬಾಟ್ಲು. ನಮ್ಗೆ ಯಾಕೆ ಆ ಮಟ್ಟಕ್ಕೆ ನಮಗೂ ಒಂದು ಅವಕಾಶ ಕೊಡ್ಬೇಕು ರೈತರು. ಸರ್ಕಾರ ನಮ್ಮನ್ನು ದೃಷ್ಟಿಯಲ್ಲಿ ಇಟ್ಕೊಂಡು in interest of the farmers, especially ಹೆಣ್ಣು ಮಕ್ಕಳು ಇದಕ್ಕೆ ಮೈನು. ನನ್ನ ಲೆಕ್ಕ 60 to 70% ಹೆಣ್ಮಕ್ಳು ಇದಕ್ಕೆ ಹೈನುಗಾರಿಕೆಯಲ್ಲಿ ತೊಗೊಂಡ್ರು. ನಾವು ಮಾತಾಡ್ಬೋದು ಅಷ್ಟೇ, ಹೆಣ್ಮಕ್ಳು ಅವರೇ ಅವ್ರು ಹಸು ಮಾಡೋದಾಗ್ಬೋದು, ಹುಲ್ಲಾಗ್ಬೋದು, ಬೇವಾಗ್ಬೋದು, ಎಲ್ಲ ಅದೇ ಇರುತ್ತೆ.
ನನ್ನ ಲೆಕ್ಕ ಬರುತ್ತೆ 50% ಇದ್ದಾರೆ. ಹಂಗಾಗಿ ಆ ಹೆಣ್ಮಕ್ಳಿಗೆ ನಾವೇ ನ್ಯಾಯ ಕೊಡ್ಬೇಕಾದ್ರೆ ಸೂಕ್ತವಾದ ರೇಟ್ ಕೊಡಬೇಕು ಅಂತ ನನ್ನ ಭಾವನೆ.
ಸರ್, ಈಗ ಜಿಲ್ಲೆಯಾದ್ಯಂತ ಎಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಂದು ವಾರ್ಷಿಕ ಒಂದು ಸಭೆಗಳು ನಡೀತಾ ಬರ್ತಾ ಇದೆ. ಎಲ್ಲಾ ಸಹಕಾರಿ ಸಂಘಗಳು ಸಹ ಉತ್ತಮ ಒಂದು ಲಾಭದಲ್ಲಿ ಬರ್ತಾ ಇದಾವೆ ಸರ್. ಇದಕ್ಕೆ ಇದರ ಕ್ರೆಡಿಟ್, ಇದರ ಹಿಂದೆ ರೈತರ ಒಂದು ಕೊಡ್ತಾ ಗುಣಮಟ್ಟದ ಹಾಲು ಅನ್ನೋದು ಒಂದು ಸಾಮಾಜಿಕ ವಲಯದಲ್ಲಿ ಬರ್ತಾ ಇದೆ ಸರ್. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇವಾಗ ಫಾರ್ ಎಕ್ಸಾಂಪಲ್ ಈಗ ನಾನು GBA ಮುಗಿಸ್ಕೊಂಡ್ ಬಂದೆ ಆರಂಭದಲ್ಲಿ. ನಮ್ಮ ಊರಲ್ಲಿ ನನ್ನ ಲೆಕ್ಕ ಪ್ರಕಾರ ನನಗೆ ಈ ಸಲ ನಾನು ನಮ್ಮ ಊರಲ್ಲಿ ಒಂದು ಸಿಸ್ಟಮ್ ಮಾಡಿದ್ದೀವಿ. ನಮ್ಮ ಊರಲ್ಲಿ ಯಾರೇ ಹಾಳಾಗ್ತಾವೆ ಸತ್ವೇ ಸಾಯಬೇಕಾದ ಅಥವಾ ಚಿಕ್ಕಮ್ಮ ಆಗಿ ಸತ್ತರೆ ಆವತ್ತೇ ಅವಾಗ 5,000 ರೂಪಾಯಿ ದಾನಕ್ಕಿಂತ ದುಡ್ಡು ಕೊಡ್ತಾ ಇದ್ದೀವಿ ನಾವು. ಯಾಕಪ್ಪ ಅಂದ್ರೆ ನಮ್ ದುಡ್ಡಲ್ಲ ಅದು, ಅವ್ರು ಕೊಟ್ಟಿರುವಂತ ಲಾಭಾಂಶ ಕೊಟ್ಟಿರುವಂತ ದುಡ್ಡು ಅದರಲ್ಲಿ. ಆಮೇಲೆ ಇವಾಗ ಉಗಾದಿ ಹಬ್ಬಕ್ಕೆ ಒಂದು ಬೋನಸ್ ಕೊಡ್ಬೇಕು ಅಂತ ಮೊದಲು ತೀರ್ಮಾನ ತಗೊಂಡಿದ್ವಿ. ಇವಾಗ ಶ್ರೀರಾಮನವಮಿ ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ವಿ ಇವತ್ತು ಬೋನಸ್. ಆಮೇಲೆ ದೀಪಾವಳಿ ಹಬ್ಬಕ್ಕೆ, ಯಾಕಪ್ಪ ದೀಪಾವಳಿ ಹಬ್ಬಕ್ಕೆ ಬೋನಸ್ ಕೊಡ್ಬೇಕಂದ್ರೆ ಅದು ಅವ್ರು ಕಷ್ಟಪಟ್ಟು, ಯಾಕಂದ್ರೆ ಸ್ವಚ್ಛವಾದ ಹಾಲು ಕೊಟ್ಟಿರೋದ್ರಿಂದ ನಮ್ಗೆ ದುಡ್ಡು ಬಂದಿದೆ. ನಮ್ಮ ಸಂಘದಲ್ಲಿ ಇವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮ ಸೊಸೈಟಿಯಲ್ಲಿ ಒಂದು 20 ಲಕ್ಷ ದುಡ್ಡಿದೆ. ಅದನ್ನ ನಾವೇ ಅದಕ್ಕೆ ಬಳಸ್ಕೋಬೇಕು ಅಂತ ನಾವು ಮಾಡ್ತಾ ಇದೀವಿ. ಈ ವರ್ಷ ಯಾಕೆ ನೀವು ಹೇಳ್ತಾ ಇದ್ದಾರಲ್ಲ, ಆ ಸೊಸೈಟಿ ಬೆಳಿಬೇಕಾದ್ರೆ ಮೂಲ ಕಾರಣ ಹಾಲು ಹಾಕುವಂತ ಮಹಾನುಭಾವರು. ಇದನ್ನ ನಾವು ನೀಟಾಗಿ ಸ್ವಚ್ಛತಾಗಿ ಅವ್ರಿಗೆ ಕೊಡ್ಬೇಕು ಆ ದುಡ್ಡು ಬಂದಿದ್ದ ದುಡ್ಡನ್ನ. ಯಾಕಂದ್ರೆ ನಾವು ಸಂಘ ಸ್ವಲ್ಪ ಉಳಿಸ್ಕೊಂಡು ಲಾಭಾಂಶ, ನಾನು ಸುಮಾರು 10 ವರ್ಷದಿಂದ ಜಾಸ್ತಿ ಲಾಭ ಬಂದಾಗ 40 ಪೈಸಾ 50 ಪೈಸಾ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ. ಬೇಕಾದ್ರೆ ಬಂದು ಹೋಗ್ಬೋದು ರೆಕಾರ್ಡ್ ನೀವು. ಆಮೇಲೆ ಇದು ಆಗ್ತಾ ಇದ್ವಿ ಎಂತದು ಬೋನಸ್. ಇವಾಗ 2 ಬೋನಸ್ ಆಗ್ತಾ ಇದ್ವಿ, 2 ಬೋನಸ್ ಕೊಡ್ತಾ ಇದ್ವಿ ನಾವು. ಯಾಕೆ ಅವದೇ ದುಡ್ಡು, ಅದು ತಪ್ಪೇನಿದೆ. ಸೊ ಹಂಗಾಗಿ ಅದನ್ನ ನಾವು ಮಾಡ್ಕೋಬೇಕು ಅಂತ ನಮ್ಮ ಉದ್ದೇಶ.
ಸರ್, ಮತ್ತೆ ಇವಾಗ ಸಹಕಾರಿ ಡೈರಿಗಳಲ್ಲಿ ಹಾಲು ಉತ್ಪಾದಕ ರೈತರಿಗೆ ಬಹಳಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಆದ್ರೂ ಸಹ ಖಾಸಗಿ ಡೈರಿಗಳಲ್ಲಿ ಕೂಡ ಒಂದಷ್ಟು ಒಲವಿದೆ. ಪ್ರಮುಖವಾಗಿ ಸರ್ಕಾರಿ ಡೈರಿಗಳಲ್ಲಿ ಹಾಲು ನೀಡುವಂತ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಬೋದು, ಜೊತೆಗೆ ಒಂದು ಆರೋಗ್ಯ ವಿಚಾರದಲ್ಲಿ ಆಗ್ಬೋದು, ಸಹಕಾರಿ ಸಂಘದಿಂದ ಸಾಲ ವಿತರಣೆ ಆಗ್ಬೋದು, ಇಷ್ಟೆಲ್ಲಾ ಸೌಲಭ್ಯಗಳು ಕೊಟ್ರು ನಮ್ಮ ಒಂದು ಜಿಲ್ಲೆಯಲ್ಲಿ ಖಾಸಗಿ ಡೈರಿಗಳ ಹಾವಳಿ ಕೂಡ ಹೆಚ್ಚಾಗಿದೆ. ನಮ್ಮ ರೈತಾಪಿ ವರ್ಗಕ್ಕೆ ಖಾಸಗಿ ಡೈರಿ ಹಾವಳಿಗಳನ್ನ ತಪ್ಪಿಸಿ ಏನಾದ್ರು ವಿಚಾರ ತಿಳಿಸ್ಬೇಕಂದ್ರೆ ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಲ್ಲಲ್ಲ, ನಾನು ಅದೇ ಹೇಳಿದ್ದು. ಫಾರ್ ಎಕ್ಸಾಂಪಲ್ ನಮ್ಮದ್ರಲ್ಲಿ ಇತ್ತು ಖಾಸಗಿ ಡೈರಿ, ನಾನು ಕಸ್ಕೊಂಡು ಮಾತಾಡಿದೆ, ನೋಡಿ ನೀನು ಒಬ್ಬ ಬದುಕ್ತಾ ಇದೀಯ, ಇಲ್ಲಿ ನೀನು ಕರೆಕ್ಟಾಗಿ ಡೈರಿ ಕ್ಲೋಸ್ ಮಾಡಿದ್ರೆ ಊರಲ್ಲಿ ಲಾಭ ಬರ್ತದೆ. ನಾವು ಹೆಂಗ್ ಗೊತ್ತಾ, ಯಾವುದೇ ಊರಲ್ಲಿ ರಾಜಕೀಯ ಬೆಳೆಸಬಾರ್ದು. ಇದಕ್ಕೆ ಏನಾಗುತ್ತೆ ಅಂದ್ರೆ ನಾವು ಇನ್ನೊಬ್ಬ ಪಾರ್ಟಿ ಅಂತ ಏನಾಗುತ್ತೆ ಅಂದ್ರೆ ಇನ್ನೊಬ್ಬ ಡೈರಿ ಇಕ್ತಾನೆ, ಅವರಿಗೆ ಕ್ವಾಲಿಟಿ ಬೇಕಾಗಿಲ್ಲ. ಯಾಕಪ್ಪ ಅಂದ್ರೆ ಅವ್ರಿಗೆ ಕ್ವಾಲಿಟಿ ಇಲ್ಲ ಅಂದ್ರೆ ಏನಾಗುತ್ತೆ, ಆಟೋಮೆಟಿಕಲ್ಲಿ ಅವ್ರಿಗೆ ದುಡ್ಡು ಕೊಟ್ಬಿಡ್ತಾರೆ. ಅದು ಯಾಕಂದ್ರೆ ನಾನು ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ ಈ ಪ್ರೈವೇಟ್ ಡೈರಿ ಅವರಿಗೆ. ನಾವು ನೋಡಿ, ನಮ್ಮ ಡೈರಿಯಿಂದ ಯಾವುದೇ ಹಸು ಹೆಚ್ಚು ಕಮ್ಮಿ ಆದಾಗ ನಾವು 10 ರೂಪಾಯಿ 20 ರೂಪಾಯಿ ಕೊಟ್ಟು ಅದು ಹೋಗಿ ಎಷ್ಟೇ ಖರ್ಚಾಗಲಿ ನಾವು ಇದು ಮಾಡ್ತಾ ಇದ್ದೀವಿ. ಶಾಲಾ ಮಕ್ಕಳಿಗೆ ನಮಗೆ ಹಾಸ್ಟೆಲ್ ಒಂದಿದೆ. ಆಮೇಲೆ ಇವತ್ತು ನಾವು ಇವಾಗ GBML ನಾವು ಮಾತು ಕೊಟ್ಟಾಗೆ SLC highest marks ತಗೊಂಡು ನಾವು ಮಾರ್ಕ್ಸ್ ದುಡ್ಡು ಕೊಡ್ತಾ ಇದೀವಿ. ಪ್ರೈವೇಟ್ ಡೈರಿ ಹೆಂಗೆ ಅಂತ ಜಸ್ಟ್ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೇನು ದುಡ್ಡು ಮಾಡಬೇಕು, ದುಡ್ಡು ಆಗಿಲ್ಲ ಹೋಗ್ತಾ ಇರ್ತಾರೆ. ನಾವು ಹಂಗಲ್ಲ, ದುಡ್ಡು ಮಾಡಬೇಕು, ನಮ್ಮ ಜನನ ಉಳಿಸ್ಬೇಕು. ಆಮೇಲೆ ನಮ್ಮ ತಾಲ್ಲೂಕು, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲ, ಇಡೀ ನಮ್ಮ ರಾಜ್ಯಕ್ಕೆ ಉತ್ತಮವಾದ ಹಾಲು ಕೊಡ್ಬೇಕಾದ್ರೆ ಅದು ನಂದಿನಿಯಿಂದನೇ ಸಾಧ್ಯ. ನಂದಿನಿ ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ ನಮ್ಮ ಹಳ್ಳಿ ಜನ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಪ್ರೈವೇಟ್ ಡೈರಿಯನ್ನ ಆದಷ್ಟು ನಾವೇನು ಗೊತ್ತಾ, ನಮ್ಗೆ ಸೌಕರ್ಯ ಇಲ್ಲ ನಮ್ಮ ಮಾತ್ರ ಮಾಡ್ಬೇಕಷ್ಟೇ ಬಿಟ್ರೆ ನಿನ್ನ ಯಾರಿಗೋ ನಿನ್ನ ಒಬ್ಬನ ಇಂಟ್ರೆಸ್ಟ್ಗೋಸ್ಕರ ಇಲ್ಲ ರಾಜಕೀಯಕ್ಕೋಸ್ಕರ ಅದನ್ನ ಇನ್ನೊಂದು ಡೈರಿ ಇಕ್ಕಿ ಆ ಡೈರಿಗೆ ಇನ್ನೊಂದು ಹಾಲು ಹಾಕ್ಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಅವನು ಎತ್ಕಟ್ಟಿ ಇವ್ನು ಎಲ್ಲಕ್ಕೆ ಎತ್ಕಟ್ಟಿ ನೀನು ಒಬ್ಬ ಸ್ವಾರ್ಥ ಪುರುಷ, ನೀನು ಒಬ್ಬನಿಂದ ಇಡೀ ಡೈರಿ ಹಾಳಾಗುತ್ತೆ, ಊರು ಹಾಳಾಗುತ್ತೆ, ಆಮೇಲೆ ಎನ್ವೈರ್ಮೆಂಟ್ ಆಫ್ the village ಹಾಳಾಗುತ್ತೆ. ಹಂಗಾಗಿ ಅದಕ್ಕೆ ನಾವು ನಾಂದಾಗ್ಬೇಕಾದ್ರೆ ಇದಕ್ಕೆ ಸಂಪೂರ್ಣವಾಗಿ ರಾಜಕೀಯನ ಬೆಳೆಸದೇನೆ ಒಂದು ಫ್ಯಾಮಿಲಿ ಹೋದಂಗೆ ಮನೆಯಲ್ಲಿ ಕೂತ್ಕೊಂಡು ಯಾವನೇ ಪ್ರೈವೇಟ್ ನಡೆಸ್ತಾ ಇದ್ದಾನೆ, ಅವನ ಕಳಿಸೋಣಪ್ಪ, ಹಿಂಗಿದೆ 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 ಅಪ್ಪ, ಏನ್ ಪ್ರಾಬ್ಲಮ್, 1 or 2 months time ಕೊಡಿ ನೋಡಿ, ನೀನು ಅವನ ಸಾಲ ಸೋಲ ಮಾಡಿರ್ತಾರೆ ಪ್ರೈವೇಟ್ ಅವನು, ಆ ಸಾಲ ತಗೊಳಕ್ಕೆ ಒಂದು 2 months time ತಗೋ. ಆ ಟೈಮ್ ತಗೊಂಡು ನೀನು ನನ್ನ ಬಿಟ್ಕೊಡು ಅಂತ ಹೇಳಿದ್ರೆ 100% ನನ್ನ ಲೆಕ್ಕ ಬೇಕಾದ್ರೆ 90% ನಾವು ಸಾಲ ಮಾಡ್ಬೋದು. ಅದಕ್ಕೆ ಉದಾಹರಣೆ ನಾನೇ ಮಾಡಿದ್ದೀನಿ, ಇಲ್ಲಿ ಮಾಡಿದ್ದೀನಿ, ಆಮೇಲೆ ಮಚ್ಚನಲ್ಲಿ ಇತ್ತು, ಆಮೇಲೆ ಅಗ್ರಹಾರ ಇತ್ತು. ನಾವೆಲ್ಲ ಅಲ್ಲಿ ನಾವು ಸ್ವಂತ ಜಾಗ ಕೊಟ್ಟಿದ್ದೀವಿ ಡೈರಿ ಕಟ್ಟಕ್ಕೆ. ಡಿ ಕುರುಬರಲ್ಲಿ ಡೈರಿ ಜಾಗ ನಮ್ದೇ ಜಾಗ ಕೊಟ್ಟಿದ್ದೀವಿ. ಅಲ್ಲೆಲ್ಲ ನಾವೆಲ್ಲ ಕಂಪ್ಲೀಟ್ ಕೂತ್ ಮಾತಾಡಿದ್ದೀವಿ, ಹಿಂಗಿದೆಪ್ಪ ಹಿಂಗಿದೆಪ್ಪ ಕೂತು ಮಾತಾಡಿ ಸಾಲ್ವ್ ಮಾಡಿದ್ರೆ ಖಂಡಿತ ಸಾಲ್ವ್ ಆಗುತ್ತೆ. ಪ್ರೈವೇಟ್ ಡೈರಿ ಅವರು just business oriented people, whereas Nandini people service oriented cum business. ಹಂಗಾಗಿ ಎಷ್ಟು ಜಾಸ್ತಿ ಒತ್ತು ಕೊಡ್ಬೇಕಾಗಿದ್ದು ನೀವು ನಂಬ್ತೇ ಬಿಡ್ತಾರೆ. ಹಾಲು ಆಚೆ ತಗೋಬೇಕಾದ್ರೆ ನಂದಿನಿ ಇಲ್ಲ ಅಂದ್ರೆ ನಾ ಬೇರೆ ಹಾಲು ಕುಡಿಯಲ್ಲ. ಯಾಕಂದ್ರೆ ಇಲ್ಲಿ ಜನಕ್ಕೂ ಅನುಕೂಲ ಆಗುತ್ತೆ. ಬಟ್ ಇಂಥ ಡೈರಿಯಲ್ಲಿ ಹೇಳ್ದಂಗೆ ಅವ್ಯವಹಾರ ಮಾಡಿದ್ರಲ್ಲ, ಅದು ನಿಜವಾಗಲು ಅಕ್ಷರಶಃ ತಪ್ಪು. ಅದೊಂದು ನಾವು ಹೇಳ್ಪಡ್ತೀವಿ.
ಸರ್, ಇವತ್ತು ವಿಶ್ವಾದ್ಯಂತ ಚಾಲ್ತಿಯಲ್ಲಿರುವಂತಹ ಒಂದು ಪ್ರಮುಖ ಸುದ್ದಿ ಅಂತಂದ್ರೆ ಇಡೀ ಹಿಂದೂ ಸಮುದಾಯದ ಭಕ್ತಿ ದೇವರು ಆದಂತಹ ತಿರುಮಲ ತಿಮ್ಮಪ್ಪನ ಒಂದು ಪ್ರಸಾದದಲ್ಲಿ ಮಾಡುವಂತಹ ಲಡ್ಡುವಿನಲ್ಲಿ ಕಲಬೆರಕೆ ಆಗಿದೆ. ಇದ್ರ ಕುರಿತು ತಾವೇನ್ ಹೇಳ್ತೀರಾ ಸರ್?
ಅದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತ ಕಾರ್ಯಕ್ರಮ.
ರಾಜಕೀಯ ಮಾಡಬೇಕು. ಏನ್ರಿ ತಿರುಪತಿ ವೆಂಕಟರಮಣ ಬಿಡಲ್ಲ ನಮ್ಮ ಪುಣ್ಯಾತ್ಮರು. ಇವತ್ತು ಇಡೀ ಪ್ರಪಂಚದಲ್ಲೇ ಬಾಲಾಜಿ, ತಿರುಪತಿ ಬಾಲಾಜಿ ಫೇಮಸ್. ಅದನ್ನು ನಾವು ಬಿಟ್ಟಿಲ್ಲ ಅಂದ್ರೆ ನಾವು ಯಾವ ಮಟ್ಟಕ್ಕೆ ರಾಜಕೀಯ ಮಾಡ್ತಾ ಇರ್ತಾವೆ ಯೋಚನೆ ಮಾಡ್ಬೇಕು. ನಾನು ಅದ್ರ ಬಗ್ಗೆ ಒಂದೇ ಒಂದು ಆಟಮ್ ಅಷ್ಟು ಮಾತಾಡಕ್ಕೆ I not interested. ಯಾಕಂದ್ರೆ ಅದು ಸಂಪೂರ್ಣವಾಗಿ ಆಚೆಗೆ ಬಂದು ನಾನು ಮಾತಾಡ್ತೀನಿ. ಯಾವನೋ ಒಬ್ಬನ ತೀಟೆಗೆ ಆ ದೇವಸ್ಥಾನವನ್ನ ಅಷ್ಟು ಪುಣ್ಯಾತ್ಮ ಯಾರೋ ಮಹಾನುಭಾವ ಕಟ್ಟಿರುವಂತ ದೇವಸ್ಥಾನ ಅದನ್ನ ಈ ಮಟ್ಟ ತಗೊಂಬಂದು ನಮ್ಮ ಹಿಂದೂ ಸಾಂಪ್ರದಾಯ ಸನಾತನ ಧರ್ಮಕ್ಕೆ ಚುಕ್ಕೆ ತರುವಂತ ಈ ಎಪಿಸೋಡ್ ಅನ್ನ ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ, ಸ್ಟಾಪ್ ಮಾಡಿ. ನಿಜವಾಗ್ಲೂ ಹೆಚ್ಚು ಕಮ್ಮಿ ಆಗಿದ್ರೆ ಏನಾಗುತ್ತೆ ಅಂದ್ರೆ, ಈ ತೋರಿಸಿದ್ದೇ ತೋರಿಸ್ತಾ ಇಟ್ಟು ಲಡ್ಡು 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 ಅಂತ ಏನಾಗುತ್ತೆ ಅಂದ್ರೆ ಎಲ್ಲೋ ಜನರ ಭಾವನೆ ತೊಂದರೆ ಆಗುತ್ತೆ. ಈ ಸನಾತನ ಧರ್ಮಕ್ಕೆ ನಾವಾಗಿ ನಾವೇ ಕೆಟ್ಟ ತರಿಸ್ತಾ ಇದ್ದೀವಿ. ಅವರ ದೇವರು ಅವರ ಇಂಟ್ರೆಸ್ಟ್, ಅವ್ರ ದೇವ್ರು ಅವ್ರ ನಂಬಿಕೆ, ಆ ನಂಬಿಕೆಗೆ ಕಪ್ಪು ಚುಕ್ಕೆ ಬಳಸಬಾರ್ದು ನನ್ನ ಮನವಿ ಅಷ್ಟೇ. ಬಿಟ್ರೆ ಅದು ನಿಜವಾಗ್ಲೂ ಆಗಿದ್ರೆ ಗೊತ್ತಾಗುತ್ತೆ. ಇವಾಗ ನಾನು ನಿನ್ನೆ ಟಿವಿನ ನೋಡಿದೆ, ಸುಬ್ಬಾರೆಡ್ಡಿ ಅವರು ಹೈಕೋರ್ಟ್ಗೆ ಹೋಗಿದ್ದಾರಂತೆ, ಏನು ಕುಲ್ಲಂ ಕುಲ್ಲ ಅದನ್ನ ಇದು ಮಾಡಬೇಕು, ತನಿಖೆ ಮಾಡ್ಬೇಕಂತ. ಅದನ್ನ ಸಂಪೂರ್ಣವಾಗಿ ತನಿಖೆ ಆದಾಗ ಅವ್ರಿಗೆ ಶಿಕ್ಷೆ ಅಲ್ಲ, ಅದಕ್ಕೆ ಬೇರೆ ಪದ ಬಳಸಬೇಕು, ಅವನ್ನ ಮಟ್ಟಾಕಬೇಕು ಅಂತ ನಾನು ಫಸ್ಟ್ ಅಷ್ಟೇ. ಬಿಟ್ರೆ ಅದನ್ನ ಪದೇ ಪದೇ ನಮ್ಮ ಮಾಧ್ಯಮ ಮಿತ್ರರಿಗೆ ನಿಮ್ಮ ಮುಖಾಂತರ ಹೇಳ್ತೀನಿ ನಾನು, ಆ ಹಿಂದೂ ಭಾವನೆಗೆ ತರುವಂತ ಆ ವರ್ಡ್ ಬಿಟ್ಬಿಡಿ. ಮಾತಾಡದೆ ಲಡ್ಡುಗೆ ಅದೇನು ಮಿಕ್ಸು ಅದೇನು ಮಿಕ್ಸು ಅದೇನು ಮಿಕ್ಸು ಅಂತ ಏನಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಬೇಜಾರಾಗುತ್ತೆ. ಹಂಗಾಗಿ ಸಂಪೂರ್ಣವಾಗಿ ಆಚೆಗೆ ಬಂದ ಮೇಲೆ ಅದ್ರ ಬಗ್ಗೆ 100%, because ನಾನು ಒಬ್ಬ ಹಿಂದೂದಲ್ಲಿ ಹುಟ್ಟಿರುವಂಥವ್ ನಾನು. ಹಂಗಾಗಿ ನನಗೆ ಎಲ್ಲಾನು ಇಂಪಾರ್ಟೆಂಟೇ. ಯಾವುದೇ ಮಠದ ಹೋದಾಗೂ ಅದು ಮಂದಿರ ಆಗ್ಬೋದು, ಮಸೀದ್ ಆಗ್ಬೋದು, ಚರ್ಚ್ ಆಗ್ಬೋದು, ಅಲ್ಲಿ ಒಳಗೆ ಹೋದ್ಮೇಲೆ be as a good worship fellow. ನೀವು ಯಾವುದೇ ನೀನು ಗೋವಿಂದ ಅನ್ಕೋ, ಅಲ್ಲ ಅನ್ಕೋ, ಯೇಸು ಅನ್ಕೋ, ಬೇಡ ಅನ್ನಲ್ಲ. ನಿಸ್ವಾರ್ಥದಿಂದ ಹೋಗಿ ಸೇವೆ ಮಾಡೋದು ಅವನೇ ಬುದ್ಧಿವಂತ. ಗಂಟೆ ಜೊತೆ ಕೂರಿಸಿ ಅಲ್ಲಿ ಹೋಮ ಮಾಡಿ ತಲೆ ಬೋಡ್ಸ್ಕೊಂಡು ಇಲ್ಲಿ ಮನೆ ಮುಂದೆ ಬಂದು ಹೇಳ್ತಾ ಇದ್ದಾರೆ, ಮನೆ ಮುಂದೆ ಬೃಂದಾವನ, ಮನೆ ಹಿಂದೆ ಆಚಾರ ಅಂತ. ಇಂಥವೇ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈ ಬೃಂದಾವನ ಇರ್ಲಿ, ಆಳೆಗೆ ಹೋಗ್ಲಿ, ಜನ ಭಾವನೆಗೆ ತಕ್ಕ ನಡ್ಸ್ಕೋಬೇಕು ಒಬ್ಬ ಲೀಡರ್ ಅಂತ ಅವನು.
Let be a parliament member or panchayat member, ಯಾವುದೇ ತರಹದ ನೀನು ಓಟ್ ಹಾಕುವಂಥ ಜನ, ಯಾಕಂದ್ರೆ ಪಂಚಾಯತಿ ಮೆಂಬರ್ಗೆ ಸುಮಾರು 200 ಜನ ಹಾಕಿರ್ತಾರೆ, ಪಾರ್ಲಿಮೆಂಟ್ ಮೆಂಬರ್ಗೆ ಲಕ್ಷ, ಬಟ್ ಜನ ಅಂತ ನೀನು ಮಾಡಿರೋದು, ಆ ಜನ ಹಾಕಿರುವಂತ ಚೇರ್ ಮೇಲೆ ಕೂತ್ಕೊಂಡ್ಮೇಲೆ ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ನಿಮ್ ಸ್ವಂತ ಮನೆ ಬಗ್ಗೆ, ಮಠ ಮನೆ ಮಾಡ್ಕೋಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು ಅಂತ ಏನು ತಗೊಂಡು ಹೋಗಲ್ಲ ನಾವು. ನಾವು ತಗೊಂಡು ಹೋಗೋದು ಒಂದೇ, ಏನ್ ನಾವು ಬಿಟ್ಟು ಹೋಗಿರ್ತೀವಿ. ನಾವು 5 ವರ್ಷ ನಮ್ಗೆ ಜನ ಆಶೀರ್ವಾದ ಮಾಡಿದಾಗ ಆ 5 ವರ್ಷ ನಾವು ಏನ್ ಕೆಲಸ ಮಾಡ್ತೀವಿ ಅದೇ ನಮ್ಗೆ ಕೌಂಟ್ ಆಗೋದು. ಬ್ಯಾಂಕ್ ಬ್ಯಾಲೆನ್ಸು, ನಿನ್ನ ಪ್ರಾಪರ್ಟಿ ಯಾವುದು ಕೌಂಟ್ ಆಗಲ್ಲ. ಹಂಗಾಗಿ ಆ ಲಡ್ಡು ಅದು ಏನ್ರೆ ಆಗುತ್ತೆ, ಲಕ್ಷಕ್ಕೆ ಬಂದ್ಬಿಡ್ತಾರೆ ಅಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟಾಂತರ ಜನ ಇದಾಗಿದ್ದಾರೆ. ಅದ್ರ ಬಗ್ಗೆ ನಾನು ನಿನ್ನ ಸಂಪೂರ್ಣ ಮಾಹಿತಿ ಬಂದ ನಾನು ಮಾತಾಡ್ತೀನಿ.
ಸರ್, ಈಗ ಆಂಧ್ರ ಪ್ರದೇಶ ಸರ್ಕಾರ ಪುನಃ ನಮ್ಮ ನಂದಿನಿ ಉತ್ಪನ್ನವನ್ನ ಮರುಬಳಕೆ ಮಾಡೋದಕ್ಕೆ ಅವಕಾಶ ನೀಡಿದೆ. ತಾವು ಒಂದು ಸಹಕಾರ ಸಂಘದ ಅಧ್ಯಕ್ಷರಾಗಿ ರೈತಾಪಿ ವರ್ಗದ ಪರವಾಗಿ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
100% ಸ್ವಾಗತ. ಆದ್ರೆ 1% ನಾವು ಸ್ವಾಗತ ಮಾಡ್ತೀವಿ. ಇನ್ನು ನಾನು ಬೇಕಾದ್ರೆ ನಮ್ಮ MD ಮಾತಾಡ್ತೀವಿ. ಬೇಕಾದ್ರೆ ದೇವಸ್ಥಾನದಲ್ಲಿ ನಾವೇನು ಹಿಂಗೆ ಇದೆಲ್ಲ ಮಾಡ್ತೀವಲ್ಲ, ನಾವು ವ್ಯಾಪಾರ ಮಾಡೋದೆ, ಬಟ್ ಬೇರೆಯವ್ರಿಗೆ ವ್ಯಾಪಾರ ಮಾಡೋಕ್ಕೂ ದೇವಸ್ಥಾನ ಕೊಡೋಕ್ಕೂ ಅದೆಲ್ಲ ಬೇಕಾದ್ರೆ ಈ ಸಲ GBM ನಾನು ಬೇಕು ಮಾತಾಡ್ತೀನಿ. 1.5% ಇಲ್ಲ 0.1% ನಾವು ಅದಕ್ಕೆ ಸಬ್ಸಿಡಿ ಕೊಡೋಕ್ಕೂ ನಾನು ಒತ್ತಾಯ ಮಾಡ್ತೀನಿ. ಯಾಕಂದ್ರೆ ದೇವಸ್ಥಾನಕ್ಕೆ ಯಾವುದೇ ಟೆಂಪಲ್ ಆಗ್ಬೋದು, ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ನಮ್ಗೆ ಲಾಭ ಬರ್ತಾ ಇದೆ. ಇವಾಗ ತಿರುಪತಿ ಆಗ್ಬೋದು, ಕಾಳಹಸ್ತಿ ಆಗ್ಬೋದು, ಇಲ್ಲ ನಮ್ದು ಧರ್ಮಸ್ಥಳ ಆಗ್ಬೋದು, ಕುಕ್ಕೆ ಆಗ್ಬೋದು, ಯಾವುದೇ ದೇವಸ್ಥಾನಕ್ಕೆ ಆಗ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ರೈತರಿಗೆ ಸಂಪಾದನೆ ನಮ್ದೇ ಸಂಪಾದನೆ ಇದು, ಯಾರೊಂದಲ್ಲ ಇದು. ನಾವು ರೈತರು ಕೊಡುವಂತ ತುಪ್ಪವನ್ನ, ಬೆಣ್ಣೆಯನ್ನ ತುಪ್ಪ ಮಾಡಿ ಮಾಡ್ತಾ ಇದ್ದೀರ. ದೇವಸ್ಥಾನಕ್ಕೆ ಕೊಡುವಂಥದ್ದು ಪರ್ಟಿಕ್ಯುಲರ್ ದೇವಸ್ಥಾನಕ್ಕೆ ಕೊಡುವಂತ ಬೇಕಾದ್ರೆ 1% ಬೇರೆ ಕಂಪೇರಿಟಿವ್ಲಿ ಬಿಸ್ನೆಸ್ಗೆ 1% ಕಮ್ಮಿ ಕೊಡಕ್ಕೂ ನಾನು not A decision maker, ಕೊಟ್ಟರು ತುಂಬಾ ಒಳ್ಳೇದು. ಯಾಕಂದ್ರೆ ಈ 1% ಎಲ್ಲದಕ್ಕೂ ಪುಣ್ಯ ಬರ್ತದೆ ಅಂತ ನನ್ನ ಭಾವನೆ.
ಸರ್, ಕರ್ನಾಟಕ ರಾಜ್ಯದಲ್ಲಿ ತಮ್ಮದೇ ಸರ್ಕಾರ ಇದೆ ಸರ್. ಇವತ್ತು ಈ ಅಧಿಕಾರಕ್ಕೆ ಬಂದು ಸುಮಾರು 17-18 ತಿಂಗಳು ಮುಗಿತಾ ಬರ್ತಾ ಇದೆ. ಗ್ರಾಮಾಂತರ ಪ್ರದೇಶದಲ್ಲಿ ಬಹಳಷ್ಟು ರೈತಾಪಿ ವರ್ಗಕ್ಕೆ, ಕಾರ್ಮಿಕ ವರ್ಗಕ್ಕೆ ತೊಂದರೆ ಆಗ್ತಾ ಇದೆ. ಪ್ರಮುಖ ಕಾರಣಪ್ಪ ಅಂದ್ರೆ ಸರ್ಕಾರಿ ವಲಯದಲ್ಲಿ ಹಣ ಸಿಗ್ತಾ ಇಲ್ಲ, ಸಾಲ ಸಿಗ್ತಾ ಇಲ್ಲ ಅನ್ನೋ ಕೊರಗಿದೆ. ರಾಜ್ಯ ಸರ್ಕಾರ ಯಾವಾಗ ರೈತಾಪಿ ವರ್ಗಕ್ಕೆ ಸಹಕಾರಿ ಸಂಘದಿಂದ ಲೋನ್ ಸಿಗ್ಬೋದು ಸರ್?
ಇದು ಏನಾಗಿದೆ ಅಂದ್ರೆ, ನೀನು ಅದೇ ಇವಾಗ ಮಾತಾಡ್ದಾಗ, ಇವಾಗ ನಾನು ಮೊನ್ನೆ DC bank GBMಗೆ ಹೋಗಿದ್ದೆ. ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಮ ನಾಯಕರದು DCC bank ಅವರಪ್ಪನ ಆಸ್ತಿ, ಮಿಲ್ಕ್ ಡೈರಿ ಇನ್ನೊಬ್ಬನ ಆಸ್ತಿ ಅಂತ ನಮ್ಮ ನಾಯಕ ಆಡ್ತಾ ಇದ್ದಾರೆ. ದಯವಿಟ್ಟು ಯಾರ ಅಪ್ಪನ ಆಸ್ತಿ ಅಲ್ಲ. DCC bank belong to District Cooperative Central Bank ಅಂತ. ಅದು ಇಡೀ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂತ ಬ್ಯಾಂಕ್. ಇದೇ ನಮ್ದು Kolar Milk Union, Chikkaballapur Milk Union. ಇದು ನಂದು ನಿಂದು ಅಂತಲ್ಲ, ಇದು ನಮ್ಮದು. ಇದು ನಮ್ಮದು ಅಂತ ಯಾವ ಭಾವನೆ ಬರ್ತಾ ಇದೆ, ಈ ಮಟ್ಟಕ್ಕೆ ಬರಲ್ಲ. ಇಲ್ಲಿ ಏನಾಗುತ್ತೆ, ಒಬ್ಬ ಪುಣ್ಯಾತ್ಮ 11 ಗಂಟೆಗೆ ಹೋಗ್ತಾ ಇದೆ ಕೋರ್ಟ್ಗೆ, ಇನ್ನೊಬ್ಬ 12:30ಗೆ ಹೋಗ್ತಾನೆ. ಒಬ್ಬ ಕೇಸ್ ಈ ಕಡೆ, ಒಬ್ಬ ಕೇಸ್ ಆ ಕಡೆ ಅಂತಾನೆ. ಇದೇನಾಗಿದೆ ಅಂದ್ರೆ, ಯಾವ ಗೊತ್ತ ಮಾಡ್ಬೇಕು. ಇಲ್ಲಿ ನಮ್ದು ಪಕ್ಕದಲ್ಲಿ ಇದೆ ಒಂದು ಲೋಡಿ ಗ್ರಾಮನೋ, ಅಲ್ಲಿ ನಮ್ ತೋಪಿದೆ, ಅಲ್ಲಿ ನಂದು ಸ್ವಂತದ್ದು. ಈ ಮಿಲ್ಕ್ ಸೊಸೈಟಿ ನಂದಲ್ಲ, ನಮ್ಮ ಊರ್ದು. ಮಿಲ್ಕ್ ಸೊಸೈಟಿ ಕೂತ್ಕೊಂಡು ನಮ್ಮ ಊರ್ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಅದು ಬಿಟ್ಟು ಅದು ಏನದು, ಮೊನ್ನೆ ಹೋದಾಗ ಅದಕ್ಕೆ ಫಿಶ್ ಮಾರ್ಕೆಟ್ಗಿನ್ನ ಒಳ್ಳೆ ವರ್ಸ್ಟ್ ಆಗಿತ್ತು DCC bank. 2 years back almost first ಪ್ಲೇಸ್ಗೆ ಹೋಗಿತ್ತು. ಇಡೀ ಇಂಡಿಯಾದಲ್ಲೇ, ಕರ್ನಾಟಕ ರಾಜ್ಯದಲ್ಲಿ ಫಸ್ಟ್ ಪ್ಲೇಸ್ಗೆ ಹೋಗಿತ್ತು. ಸ್ತ್ರೀಶಕ್ತಿ ಸಂಘಗಳೆಲ್ಲ ಸುಮಾರು ಕೋಟಿಗೆ ಸಾಲ ಕೊಡ್ತಾ ಇದ್ರು. ಇವಾಗ ಅಡ್ಮಿನಿಸ್ಟ್ರೇಷನ್ ಬಂದು ವಸೂಲಿನೂ ಇಲ್ಲ, ಸಾಲನೂ ಕೊಡ್ತಾ ಇಲ್ಲ. ಹೆಣ್ಮಕ್ಳಿಗೆ ಇವತ್ತು ಲಕ್ಷಾಂತರ ಹೆಣ್ಮಕ್ಳಿಗೆ ಅದರಿಂದ ಬೆನಿಫಿಟ್ ಆಗ್ತಾ ಇತ್ತು. ಅಲ್ಲೂ ಅಷ್ಟೇ ಸ್ವಾರ್ಥ. ಸಿ, ಕೋಆಪರೇಟಿವ್ ಮಾಡಿದ್ದೆ ಕೋಆಪರೇಟಿವ್ ಅಂದ್ರೆ ಕೋಆಪರೇಷನ್ ಹೋಗ್ಬೇಕಂತ. ನಮ್ಮ ಕೋಆಪರೇಟಿವ್ ಹೋಗ್ಬಿಟ್ಟು ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲ ಕಂಪ್ಲೀಟ್ ಆಗಿ ಅವರ ಅಪ್ಪನ ಆಸ್ತಿ ಹಂಗೆ ಮಾತಾಡ್ತಾ ಇದ್ದಾರೆ. Sorry to say this word. ಹಂಗಾಗಿ ಇವತ್ತಾದ್ರೂ ನಮ್ಮ ನಾಯಕರೆಲ್ಲ ಎಚ್ಚೆತ್ತಿ ಆ ಕಡೆ ಸ್ತ್ರೀಶಕ್ತಿ ಸಂಘಗಳಿಗೆ KCC loan ಆಗ್ಬೋದು, VSSನ್ಗೆ ಆಗ್ಬೋದು, ಅಲ್ಲಿ ಕೊಟ್ರೆ DCC bank ಉದ್ಧಾರ ಆಗುತ್ತೆ. ಫಸ್ಟ್ ಪ್ಲೇಸ್ಗೆ ಹೋಗಿತ್ತದೆ, ಇವತ್ತು ಆ ಮಟ್ಟಕ್ಕೆ ಬಂದಿದೆ. ನಮ್ದು ಅಷ್ಟೇ, ಈ ಒಂದು ಇದು ಮಿಲ್ಕ್ ಯೂನಿಯನ್ ಅಷ್ಟೇ. ಏನಕ್ಕೆ ಪುಣ್ಯಾತ್ಮರು ಎಂ.ವಿ. ಕೃಷ್ಣಪ್ಪ ಮಾಡಿದ್ದು? ಏನೋ ಹಂಚ್ಕೊಂಡು ಭಾಗ ಮಾಡ್ಕೊಂಡ್ಬಿಡಕ ಅಲ್ಲ. ಅದೇನೇ ಆಗ್ಲಿ, ಅದಕ್ಕೆ ಒಂದು ಪ್ರಾಸೆಸ್ ಇದೆ. ಜಾಬ್ ಕೊಡ್ಬೇಕಾದ್ರೆ ಅದು ಅದ್ರ ಪ್ರಕಾರ ಹೋಗ್ಬಿಟ್ಟು ಈ ಮಟ್ಟಕ್ಕೆ ಬರ್ತಾ ಇಲ್ಲ ನಾವು. ಇದು ಟಾಕ್ ಆಫ್ the, ನೀವು ಹೇಳ್ದಂಗೆ ಟಾಕ್ ಆಫ್ the district ಆಗಿತ್ತು. ಅದಕ್ಕೆ ಇವಾಗ ಅದ್ರ ಬಗ್ಗೆ ನಾನು ಮಾತಾಡಿ ಚೆನ್ನಾಗಿರಲ್ಲ. ಯಾಕಂದ್ರೆ ಅದು ಕೋರ್ಟ್ ಅಲ್ಲೇ ಇದೆಯೋ ಲೋಕಾಯುಕ್ತ ಇದೆಯೋ ಗೊತ್ತಿಲ್ಲ ನನಗೆ. ಸಂಪೂರ್ಣ ಮಾಹಿತಿ ಬಂದಾಗ ಬೇಕಾದ್ರೆ ಯಾವನೋ ಹೇಗೆ ತಿನ್ನುತ್ತೆ ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಒಂದೇ ಒಂದು ಹೇಳ್ತೀನಿ ನಾನು, ಯಾವುದೇ ಕೋಆಪರೇಟಿವ್ನಲ್ಲಿ ದಯವಿಟ್ಟು ನಂದು ಅಂತ ಬೇಡ, ನಾವು ಅಂತ ಹೋದ್ರೆ ಮಾತ್ರ ನಾವು ಸಕ್ಸಸ್ ಆಗ್ತೀವಿ ಅಂತ ನನ್ನ ಭಾವನೆ.
ಸರ್, ಒಟ್ಟಾರೆಯಾಗಿ ಗ್ರಾಮೀಣ ಭಾಗ ಆಗ್ಬೋದು, ನಗರ ಪ್ರದೇಶದಲ್ಲಿ ಆಗ್ಬೋದು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅತ್ಯುತ್ತಮ ರೀತಿಯಲ್ಲಿ ನಡಿಬೇಕಂದ್ರೆ ಒಂದು ಆಡಳಿತ ಮಂಡಳಿ ಮತ್ತು ಹಾಲು ಉತ್ಪಾದಕ ರೈತರು ಏನು ಅವ್ರಿಗೆ ಸಲಹೆ ನೀಡಕ್ ಇಷ್ಟಪಡ್ತೀರಾ ಸರ್?
ಸಲಹೆ ಏನಿಲ್ಲ. ನಾನು ಅವಾಗಿಲ್ಲ, ನಾನು ಒಂದು ಬಿಡಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಮತ್ಸಳ್ಳಿಗೆ ಹೋದೆ ನಾನು.
ಎಕ್ಸಾಂಪಲ್ ಹೇಳ್ತೇನೆ, ಅಗ್ರಹಾರ ಆ ಊರಿಗೆ ಬಿಡ್ಬೇಕು ಸಂಘ. ಯಾಕಂದ್ರೆ ನಾನು ಹಾಲು ಹಾಕಲ್ಲ, ನೀವು ಹಾಲು ಹಾಕಲ್ಲ, ಹಾಕೋದೇ ಆ ಊರ್ ಜನ. ಆ ಊರ್ ಜನಕ್ಕೆ ಬಿಡ್ಬೇಕು, ನೋಡಿ ನಿಮ್ ಸಂಘ ನೀವು ಹಾಕೊಳ್ಳಿ, ನೀವು ಬೆಳಿಬೇಕು, ನೀವು ಹೋಗ್ಬೇಕಂತ. ನಾನು ಏನ್ ಗೊತ್ತಾ ಸಲಹೆ ಮಾಡ್ಬೇಕಂದ್ರೆ ಚೆನ್ನಾಗಿ ಹೋಗ್ಬಿಟ್ಟು ಮಾತ್ರ ಸಲಹೆ ಮಾಡ್ಬೇಕು. ಏ ಅವನು ನೋಡು, ಇವನ್ ನೋಡು, I am so sorry, ಯಾಕೆ ನೋಡ್ಬೇಕು, ಅವನು ನಮ್ಮ, ನೀವು ನಮ್ಮವನೇ. ಅದು ಆ ಭಾವನೆ ಬಿಟ್ರೆ ಯಾವುದೇ ಕೋಆಪರೇಟಿವ್ ಅಲ್ಲಿ ಏನೂ ಆಗಲ್ಲ, ಅಚ್ಚುಕಟ್ಟಾಗಿ ಹೋಗುತ್ತೆ, ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಅದು ತುಂಬಾ ಒಳ್ಳೆಯ ವೆರಿ ಗುಡ್ ಮೂವ್ಮೆಂಟ್ ಇದು ಕೋಆಪರೇಟಿವ್ ಮೂವ್ಮೆಂಟ್. ಕೋಆಪರೇಟಿವ್ ಮೂವ್ಮೆಂಟ್ ಅಂತ ಆಯಾ ಪ್ರಾಂತಕ್ಕೆ ಹೋದಾಗ ಅವರಿಗೆ ಬಿಡ್ಬೇಕು ನಾವು. ಪಾಪ ನಿಮ್ಮಿಷ್ಟ, ಸೊಸೈಟಿ ಉಳಿಸೋದು ಬೆಳೆಸೋದು ನಿಮ್ಮಿಷ್ಟ ಅಂತ ಹೇಳ್ಬಿಟ್ರೆ ಅದು ಉಳಿಸ್ಕೊಂಡು ಹೋಗ್ತಾರೆ, ಅವರೇ ಬೆಳೆಸ್ಕೊಂಡು ಹೋಗ್ತಾರೆ. ನಮ್ಮ ಇಂಟಿಮೇಸ್ ಯಾವಾಗ ಗೊತ್ತಾಗ್ಬೇಕಲ್ಲ, ಹೆಚ್ಚು ಕಮ್ಮಿ ಸೋರಿಕೆ ಆದಾಗ ಮಾತ್ರ ನಮ್ಮ ಇಂಟಿಮೇಸ್ ಇರ್ಬೇಕು. ಇಲ್ಲ ಅಂದ್ರೆ ನೋಡ್ಕೊಂಡು ಚಪ್ಪಾಳೆ ಕೊಟ್ಟು ಬರ್ಬೇಕು, ವೆರಿ ಗುಡ್, ಪ್ರೋತ್ಸಾಹ ಮಾಡ್ಬೇಕು. ಅದಕ್ಕೆ ನಾವು ವೆಪ್ಪ ಹಾಕಿದ್ರೆ ಮುಗೀತು, ಕಷ್ಟ ಆಗುತ್ತೆ. ಹಂಗಾಗಿ ಇದು ಕೋಆಪರೇಟಿವ್ ಒಂದೇ ಒಂದು ಮಾತು ಹೇಳ್ತೀನಿ ನಾನು, ಏನು ಈ ಆಡಳಿತ ಮಂಡಳಿಯವ್ರನ್ನ ಅದು ಹೋಗ್ಬಿಟ್ಟು ನೀಟಾಗಿ ನೋಡಪ್ಪ, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಬಂದು ನಿಮ್ಮೂರು ಚೆನ್ನಾಗಾಗುತ್ತೆ, ನೀವು ಚೆನ್ನಾಗಾಗುತ್ತೆ ಅಂತ ಸಲಹೆ ಕೊಡಬೇಕು, ಬರಬೇಕು. ಆವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ನಾವು ಚೆನ್ನಾಗಿರ್ತೀವಿ, ನಮ್ಮ ನಂಬ್ಕೊಂಡಿರುವಂತ ಸೊಸೈಟಿ ಚೆನ್ನಾಗಿರ್ತದೆ, ಸೊಸೈಟಿ ನಂಬ್ಕೊಂಡಿರುವಂತ ಊರು ಚೆನ್ನಾಗಿರ್ತದೆ.
ಸರ್, ಒಟ್ಟಾರೆಯಾಗಿ ಇಷ್ಟೊಂದು ಸಮಯವನ್ನ, ಅಮೂಲ್ಯವಾದ ಒಂದು ಸಮಯವನ್ನ ನಮ್ಮ ವಾಹಿನಿಯೊಂದಿಗೆ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
<laughs>